ಅವರು ಎನ್ ಡಿ ಎಲ್ಲೇ ಇರ್ಬೋದು, ಆದರೆ ಕ್ಷೇತ್ರದ ಶಾಸಕರು ಪಾಪ
ಏ ಒಂದೇ ಸತಿ ಬರ್ರಪ್ಪ,
ಸುಮಾರು ವರ್ಷಗಳಿಂದ ಎರಡೂವರೆ ವರ್ಷ ಆಯಿತು ಶಾಸಕರಾಗಿ, ಬಿ ಜೆ ಪಿಗೆ ಜೆ ಡಿ ಎಸ್ಗೆ ಅನುದಾನ ಕೊಡ್ತಾ ಇಲ್ಲ. ಶಿಡ್ಲಘಟ್ಟಕ್ಕೆ ಬಂದಿದ್ದರು, ಹಂಗಾದರೂ ಕಾಡಿ ಬೇಡಿ ಅವ್ರನ್ನೇನಾದರೂ ಸ್ವಲ್ಪ ಬೆಟ್ಟದ ಮೇಲೆ ಹತ್ತಿಸಿದ್ರೆ ಸ್ವಲ್ಪ ಕೈ ಕಾಲು ಹಿಡಿದ್ರೆ ಕೊಡ್ತಾರೆ ಅಂತ ಆಸೆ ಪಾಪ ಅವ್ರಿಗೂ. ಏನು ಎರಡೂವರೆ ವರ್ಷ ಏನು ಕಾರ್ಯಕ್ರಮಗಳನ್ನು ತಗೊಂಬಂದು ಸಾಕಷ್ಟು ಏನು ಅನುದಾನ ಕೊಟ್ಟಿಲ್ಲ. ಈಗ ಮುಖ್ಯಮಂತ್ರಿಗಳು ಬಂದಾಗ, ಉಪಮುಖ್ಯಮಂತ್ರಿಗಳು ಬಂದಾಗ ಅವರು ಕಾಡಿ ಬೇಡಿ ಏನಾದರೂ ನಾವು ಸ್ವಲ್ಪ ಬೆಟ್ಟದ ಮೇಲೆ ಹತ್ತಿಸ್ಬಿಟ್ಟು ತಗೋಣ ಅಂತ ಮಾಡಿದ್ದಾರೆ. ಅವ್ರದ್ದೇನು ತಪ್ಪೇನಿಲ್ಲ. ಕ್ಷೇತ್ರ ಅಭಿವೃದ್ಧಿಗೆ ಕಾ ಕಾಸು ಕೇಳಿದ್ದಾರೆ, ಅವ್ರ ಮನೆಗೇನು ಕೇಳಿಲ್ಲ. ನೋಡೋಣ ಯಾವ ಮಟ್ಟಕ್ಕೆ ಅವರು ಪಾಪ ಇಷ್ಟು ಹೇಳಿದ್ರು ಕೂಡ ಯಾವ ಥರ ಕಾಂಗ್ರೆಸ್ಸಲ್ಲಿ ಮುಖ್ಯಮಂತ್ರಿಗಳು ಏನು ಮಾಡ್ತಾರೆ ನೋಡೋಣ.
ಸರ್, ಬಿಜೆಪಿ ಒಂದು ಸುಳ್ಳು ಪಕ್ಷ ಅಂತ ಹೇಳ್ತಿದ್ರಲ್ಲ ಸರ್ ಸಿ ಎಂ.
ಅಲ್ಲ ಸರ್, ಆವತ್ತಿನ ಪರಿಸ್ಥಿತಿ ನೋಡಿದ್ರೆ ಏನಾದರೂ ಆ ಜೆ ಡಿ ಎಸ್ ಶಾಸಕರು ಕಾಂಗ್ರೆಸ್ಗೆ ಹೋಗುವಂಥ ಅವಕಾಶಗಳಿದಾವ ಅನ್ನುವಂಥದ್ದು.
ಈಗ ಅವರವರ ಇಚ್ಛೆಗೆ ಬಿಟ್ಟಿರ್ತಕ್ಕಂಥದ್ದು. ರಾಜಕಾರಣ ನಿಂತ ನೀರಲ್ಲ, ಒಬ್ಬರು ಒಂದೇ ಪಕ್ಷದಲ್ಲಿ ಇರ್ತಕ್ಕಂಥದ್ದು ಹೇಳ್ತಕ್ಕಂಥದ್ದಲ್ಲ. ಬಿ ಜೆ ಪಿ ಸಿದ್ಧಾಂತಗಳು ಬೇರೆ, ಕಾಂಗ್ರೆಸ್ ಸಿದ್ಧಾಂತ ಬೇರೆ. ಸ್ವಲ್ಪ ಜೆ ಡಿ ಎಸ್ ಅಲ್ಲಿ ಇವಾಗ ಎನ್ ಡಿ ಎ ಜೊತೆ ಬಂದಿದ್ದಾರೆ, ಮುಂದಕ್ಕೆ ಏನೇನಾಗುತ್ತೋ ಹೇಳಕ್ ಬರಲ್ವಲ್ಲ. ರಾಜಕಾರಣ ನಿಂತು ನೀರಲ್ಲ, ಗೊತ್ತಿಲ್ಲ ಏನೇನಾಗುತ್ತೆ.
ಸರ್, ಈಗ ಬಿಜೆಪಿ ಒಂದು ಸುಳ್ಳು ಪಕ್ಷ, ಅದನ್ನ ನಂಬೇಡಿ ಅಂತ ಸಿ ಎಂ ಹೇಳ್ತಾ ಇದ್ದಾರೆ ನಿಮ್ಮ ಕ್ಷೇತ್ರಕ್ಕೆ ಬಂದು.
ಸರ್ ನೀವು
ಎಷ್ಟು ಮಟ್ಟಿಗೆ ಇದು?
ಭಾರತದಲ್ಲಿ ಇಬ್ಬರೇ ಇಬ್ಬರು ಎಂ ಪಿಗಳಿದ್ರು B J P. B J P B J ಪಿಯಲ್ಲಿ ಭಾರತದಲ್ಲಿ ಇಬ್ಬರೇ ಇಬ್ಬರು ಎಂ ಪಿ ಇದ್ದಿದ್ದು. ಕಾಂಗ್ರೆಸ್ನ ಗಾಂಧಿ ಫ್ಯಾಮಿಲಿ ನಲವತ್ತೈವತ್ತು ಅರವತ್ತು ಎಪ್ಪತ್ತು ವರ್ಷ ಆಳ್ಕೊಂಡು ಬಂದಿರತಕ್ಕಂಥ ಕಾಂಗ್ರೆಸ್ ಇವತ್ತು ಕಾಂಗ್ರೆಸ್ ಮುಕ್ತ ಆಗ್ತಾ ಇದೆ. ಏನು ಜನರು ದೇಶದಲ್ಲಿ ದಡ್ರಲ್ಲ, ಕಾಂಗ್ರೆಸ್ಸರು ಮಾಡ್ತಕ್ಕಂಥದ್ದು ಅವಾಂತರಗಳು ಮನೆ ಮನೆಗೂ ಗೊತ್ತಾಗಿದೆ. ಇವತ್ತು ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ, ಹಿಮಾಚಲ ಪ್ರದೇಶದಲ್ಲಿ ಮಾತ್ರ ಕಾಂಗ್ರೆಸ್ ಉಳಿದಿದೆ. ಕಾಂಗ್ರೆಸ್ ಮುಕ್ತ ಭಾರತ ಆಗ್ತಕ್ಕಂಥದ್ದು ಹತ್ತಿರದಲ್ಲಿದೆ. ಹಂಗಾಗಿ ಅವ್ರಿಗೆ ಹತಾಶರಾಗಿ ಏನೇನೋ ಮಾತಾಡ್ತಾರೆ, ಏನೋ ಒಂದು ಹೇಳ್ಬೇಕಲ್ಲ. ಓಟ್ ಚೋರ್ ಅಂತ ಮಾತಾಡ್ತಾ ಇದ್ರು ಯಾರು? ರಾಹುಲ್ ಗಾಂಧಿ ಅವರು. ನೂರು ಸೀಟು ನೂರೈವತ್ತು ಸೀಟು ಬರ್ತಕ್ಕಂಥದ್ದು ಇನ್ನೂರು ಸೀಟ್ ಬಂತು. ಯಾಕೆ ಬಂತು? ಎಸ್ ಐ ಆರ್ ಮಾಡಿದ್ರು ಅವರು. ಓಟ್ ಚೋರ್ ಅಂತ ಹೇಳಿದಕ್ಕೋಸ್ಕರ ಎಸ್ ಐ ಆರ್ ಮಾಡಿದಾಗ ಕಾಂಗ್ರೆಸ್ ಅವರು ನಲವತ್ತೈವತ್ತು ವರ್ಷ ಏನು ಮತಪಟ್ಟಿಯಲ್ಲಿ ಏನು ಸುಳ್ಳು ದಾಖಲಾತಿಗಳು ಮಾಡಿದ್ರು, ಕಳ್ಳು ಓಟುಗಳನ್ನ ಹಾಕೋದಕ್ಕೆ ಮಾಡಿದ್ರು, ಅದನ್ನು ಎಸ್ I R ಇಂದ ಎಲ್ಲ ತೆಗೆದಾಯ್ತು. ಅವರೇ ಎಲ್ಲ ವೆರಿಫೈ ಮಾಡಿದ್ದಾರೆ, ಅವರೇ ಎಲ್ಲ ಬಿ ಎಲ್ ಒಗಳ ಜೊತೆ ಬಿ ಎಲ್ ಎಗಳಾಗಿ ಎಲ್ಲ ಅವ್ರು ವೆರಿಫೈ ಮಾಡಿ ಮತಪಟ್ಟಿ ಸರಿ ಇದೆ ಅಂತ ಹೇಳಿದ್ಮೇಲೆ ಎಲೆಕ್ಷನ್ಗೆ ಹೋಗಿದ್ದಾರೆ. ಇವತ್ತೇನಾಯಿತು? ಕಾಂಗ್ರೆಸ್ ಧೂಳಿಪಟ ಆಗಿದೆ, ಸಿಂಗಲ್ ಅಂಕಿಗೆ ಬಂದು ನಿಂತಿದೆ. ಅವರು ಬೊಬ್ಬೆ ಹೊಡ್ಕೊಳ್ಳೋದು ಮಾಡ್ತಕ್ಕಂಥದ್ದು ಸಿದ್ದರಾಮಯ್ಯ ಅಷ್ಟೇ ಅಲ್ಲ, ರಾಹುಲ್ ಗಾಂಧಿಗೂ ಗ್ರಾಚಾರ ಕೆಟ್ಟಿದೆ. ಕಾಂಗ್ರೆಸ್ ಮುಕ್ತ ಭಾರತ ಆಗ್ತಕ್ಕಂಥದ್ದು ಹತ್ತಿರದಲ್ಲಿದೆ.
ಸರ್, ಸಿ ಎಂ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮದೇ ಸರ್ಕಾರ.
ಅವರು ಎನ್ ಡಿ ಎಲ್ಲೇ ಇರ್ಬೋದು, ಆದರೆ ಕ್ಷೇತ್ರದ ಶಾಸಕರು ಪಾಪ
ಏ ಒಂದೇ ಸತಿ ಬರ್ರಪ್ಪ.
ಸುಮಾರು ವರ್ಷಗಳಿಂದ ಎರಡೂವರೆ ವರ್ಷ ಆಯಿತು ಶಾಸಕರಾಗಿ, ಬಿ ಜೆ ಪಿಗೆ ಜೆ ಡಿ ಎಸ್ಗೆ ಅನುದಾನ ಕೊಡ್ತಾ ಇಲ್ಲ. ಶಿಡ್ಲಘಟ್ಟಕ್ಕೆ ಬಂದಿದ್ರು, ಹಂಗಾದರೂ ಕಾಡಿ ಬೇಡಿ ಅವ್ರನ್ನೇನಾದರೂ ಸ್ವಲ್ಪ ಬೆಟ್ಟದ ಮೇಲೆ ಹತ್ತಿಸಿದ್ರೆ ಸ್ವಲ್ಪ ಕೈ ಕಾಲು ಹಿಡಿದ್ರೆ ಕೊಡ್ತಾರೆ ಅಂತ ಆಸೆ ಪಾಪ ಅವ್ರಿಗೂ. ಏನು ಎರಡೂವರೆ ವರ್ಷ ಏನು ಕಾರ್ಯಕ್ರಮಗಳನ್ನು ತಗೊಂಬಂದು ಸಾಕಷ್ಟು ಏನು ಅನುದಾನ ಕೊಟ್ಟಿಲ್ಲ. ಈಗ ಮುಖ್ಯಮಂತ್ರಿಗಳು ಬಂದಾಗ, ಉಪಮುಖ್ಯಮಂತ್ರಿಗಳು ಬಂದಾಗ ಅವರು ಕಾಡಿ ಬೇಡಿ ಏನಾದರೂ ನಾವು ಸ್ವಲ್ಪ ಬೆಟ್ಟದ ಮೇಲೆ ಹತ್ತಿಸ್ಬಿಟ್ಟು ತಗೋಣ ಅಂತ ಮಾಡಿದ್ದಾರೆ. ಅವ್ರದ್ದೇನು ತಪ್ಪೇನಿಲ್ಲ. ಕ್ಷೇತ್ರ ಅಭಿವೃದ್ಧಿಗೆ ಕಾ ಕಾಸು ಕೇಳಿದ್ದಾರೆ, ಅವ್ರ ಮನೆಗೇನು ಕೇಳಿಲ್ಲ. ನೋಡೋಣ ಯಾವ ಮಟ್ಟಕ್ಕೆ ಅವರು ಪಾಪ ಇಷ್ಟು ಹೇಳಿದ್ರು ಕೂಡ ಯಾವ ಥರ ಕಾಂಗ್ರೆಸ್ಸಲ್ಲಿ ಮುಖ್ಯಮಂತ್ರಿಗಳು ಏನು ಮಾಡ್ತಾರೆ ನೋಡೋಣ.
ಸರ್, ಬಿಜೆಪಿ ಒಂದು ಸುಳ್ಳು ಪಕ್ಷ ಅಂತ ಹೇಳ್ತಿದ್ರಲ್ಲ ಸರ್ ಸಿ ಎಂ.
ಅಲ್ಲ ಸರ್, ಆವತ್ತಿನ ಪರಿಸ್ಥಿತಿ ನೋಡಿದ್ರೆ ಏನಾದರೂ ಆ ಜೆ ಡಿ ಎಸ್ ಶಾಸಕರು ಕಾಂಗ್ರೆಸ್ಗೆ ಹೋಗುವಂಥ ಅವಕಾಶಗಳಿದಾವ ಅನ್ನೋಂಥದ್ದು.
ಈಗ ಅವರವರ ಇಚ್ಛೆಗೆ ಬಿಟ್ಟಿರ್ತಕ್ಕಂಥದ್ದು. ರಾಜಕಾರಣ ನಿಂತ ನೀರಲ್ಲ, ಒಬ್ಬರು ಒಂದೇ ಪಕ್ಷದಲ್ಲಿ ಇರ್ತಕ್ಕಂಥದ್ದು ಹೇಳ್ತಕ್ಕಂಥದ್ದಲ್ಲ. ಬಿ ಜೆ ಪಿ ಸಿದ್ಧಾಂತಗಳು ಬೇರೆ, ಕಾಂಗ್ರೆಸ್ ಸಿದ್ಧಾಂತ ಬೇರೆ. ಸ್ವಲ್ಪ ಜೆ ಡಿ ಎಸ್ ಅಲ್ಲಿ ಇವಾಗ ಎನ್ ಡಿ ಎ ಜೊತೆ ಬಂದಿದ್ದಾರೆ. ಮುಂದಕ್ಕೆ ಏನೇನಾಗುತ್ತೆ ಹೇಳಕ್ ಬರಲ್ವಲ್ಲ. ರಾಜಕಾರಣ ನಿಂತು ನೀರಲ್ಲ, ಗೊತ್ತಿಲ್ಲ ಏನೇನಾಗುತ್ತೆ.
ಸರ್, ಈಗ ಬಿಜೆಪಿ ಒಂದು ಸುಳ್ಳು ಪಕ್ಷ, ಅದನ್ನ ನಂಬೇಡಿ ಅಂತ ಸಿ ಎಂ ಹೇಳ್ತಾ ಇದ್ದಾರೆ ನಿಮ್ಮ ಕ್ಷೇತ್ರಕ್ಕೆ ಬಂದು.
ಸರ್ ನೀವು
ಎಷ್ಟು ಮಟ್ಟಿಗೆ ಇದು?
ಭಾರತದಲ್ಲಿ ಇಬ್ಬರೇ ಇಬ್ಬರು ಎಂ ಪಿಗಳಿದ್ರು B J P. B J P B J ಪಿಯಲ್ಲಿ ಭಾರತದಲ್ಲಿ ಇಬ್ಬರೇ ಇಬ್ಬರು ಎಂ ಪಿ ಇದ್ದಿದ್ದು. ಕಾಂಗ್ರೆಸ್ನ ಗಾಂಧಿ ಫ್ಯಾಮಿಲಿ ನಲವತ್ತೈವತ್ತು ಅರವತ್ತು ಎಪ್ಪತ್ತು ವರ್ಷ ಆಳ್ಕೊಂಡ್ ಬಂದಿರತಕ್ಕಂಥ ಕಾಂಗ್ರೆಸ್ ಇವತ್ತು ಕಾಂಗ್ರೆಸ್ ಮುಕ್ತ ಆಗ್ತಾ ಇದೆ. ಏನು ಜನರು ದೇಶದಲ್ಲಿ ದಡ್ರಲ್ಲ, ಕಾಂಗ್ರೆಸ್ಸರು ಮಾಡ್ತಕ್ಕಂಥದ್ದು ಅವಾಂತರಗಳು ಮನೆ ಮನೆಗೂ ಗೊತ್ತಾಗಿದೆ. ಇವತ್ತು ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ, ಹಿಮಾಚಲ ಪ್ರದೇಶದಲ್ಲಿ ಮಾತ್ರ ಕಾಂಗ್ರೆಸ್ ಉಳಿದಿದೆ. ಕಾಂಗ್ರೆಸ್ ಮುಕ್ತ ಭಾರತ ಆಗ್ತಕ್ಕಂಥದ್ದು ಹತ್ತಿರದಲ್ಲಿದೆ. ಹಂಗಾಗಿ ಅವ್ರಿಗೆ ಹತಾಶರಾಗಿ ಏನೇನೋ ಮಾತಾಡ್ತಾರೆ, ಏನೋ ಒಂದು ಹೇಳ್ಬೇಕಲ್ಲ. ಓಟ್ ಚೋರ್ ಅಂತ ಮಾತಾಡ್ತಾ ಇದ್ರು ಯಾರು? ರಾಹುಲ್ ಗಾಂಧಿ ಅವರು. ನೂರು ಸೀಟು ನೂರೈವತ್ತು ಸೀಟು ಬರ್ತಕ್ಕಂಥದ್ದು ಇನ್ನೂರು ಸೀಟ್ ಬಂತು. ಯಾಕೆ ಬಂತು? ಎಸ್ ಐ ಆರ್ ಮಾಡಿದ್ರು ಅವರು. ಓಟ್ ಚೋರ್ ಅಂತ ಹೇಳಿದಕ್ಕೋಸ್ಕರ ಎಸ್ ಐ ಆರ್ ಮಾಡಿದಾಗ ಕಾಂಗ್ರೆಸ್ ಅವರು ನಲವತ್ತೈವತ್ತು ವರ್ಷ ಏನು ಮತಪಟ್ಟಿಯಲ್ಲಿ ಏನು ಸುಳ್ಳು ದಾಖಲಾತಿಗಳು ಮಾಡಿದ್ರು, ಕಳ್ಳು ಓಟುಗಳನ್ನ ಹಾಕೋದಕ್ಕೆ ಮಾಡಿದ್ರು, ಅದನ್ನು ಎಸ್ I R ಇಂದ ಎಲ್ಲ ತೆಗೆದಾಯ್ತು. ಅವರೇ ಎಲ್ಲ ವೆರಿಫೈ ಮಾಡಿದ್ದಾರೆ, ಅವರೇ ಎಲ್ಲ ಬಿ ಎಲ್ ಒಗಳ ಜೊತೆ ಬಿ ಎಲ್ ಎಗಳಾಗಿ ಎಲ್ಲ ಅವ್ರು ವೆರಿಫೈ ಮಾಡಿ ಮತಪಟ್ಟಿ ಸರಿ ಇದೆ ಅಂತ ಹೇಳಿದ್ಮೇಲೆ ಎಲೆಕ್ಷನ್ಗೆ ಹೋಗಿದ್ದಾರೆ. ಇವತ್ತೇನಾಯಿತು? ಕಾಂಗ್ರೆಸ್ ಧೂಳಿಪಟ ಆಗಿದೆ, ಸಿಂಗಲ್ ಅಂಕಿಗೆ ಬಂದು ನಿಂತಿದೆ. ಅವರು ಬೊಬ್ಬೆ ಹೊಡ್ಕೊಳ್ಳೋದು ಮಾಡ್ತಕ್ಕಂಥದ್ದು ಸಿದ್ದರಾಮಯ್ಯ ಅಷ್ಟೇ ಅಲ್ಲ, ರಾಹುಲ್ ಗಾಂಧಿಗೂ ಗ್ರಾಚಾರ ಕೆಟ್ಟಿದೆ. ಕಾಂಗ್ರೆಸ್ ಮುಕ್ತ ಭಾರತ ಆಗ್ತಕ್ಕಂಥದ್ದು ಹತ್ತಿರದಲ್ಲಿದೆ.
ಸರ್, ಸಿ ಎಂ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮದೇ ಸರ್ಕಾರ.